ಎಂದೆಂದಿಗೂ ನಿಮ್ಮೊಂದಿಗೆ ನಿಮ್ಮದೇ ಧ್ವನಿ.
ಕರ್ನಾಟಕದ ಸಮಸ್ತ ಜನತೆಗೆ Dvg Voice Radhika ಮಾಡುವ ನಮಸ್ಕಾರಗಳು. ಜೊತೆಲೆ ಎಂ ಡಿ ಅವರು ಇದ್ದಾರೆ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಬೆಣ್ಣೆಹಳ್ಳಿ ಗ್ರಾಮದ ಕೆ ಬಿ ಜಿ ಹೈಸ್ಕೂಲ್ನಲ್ಲಿ ಈ ಘಟನೆ ನಡೆದಿದೆ. ಏನೆಂದರೆ ಜಾತಿ ನಿಂದನೆ.
ಈ ಜಾತಿ ನಿಂದನೆ ಕೇಸು ಹದಿನೈದನೇ ತಾರೀಕು ಅಂದ್ರೆ ಶನಿವಾರದ ದಿವಸ ನಡೆದಿದೆ. ಆ ಯತಿರಾಜ್ ಶಂಕರ್ ಮೂರ್ತಿ ಅವರು ಎಸ್ ಸಿ ಎಸ್ ಟಿ ಜನಾಂಗದ ವ್ಯಕ್ತಿಗಳಿಗೆ, ಅಂದ್ರೆ ಮಕ್ಕಳಿಗೆ, ನೀವು ಕೆರ ಹೊಲಿಯುವುದಕ್ಕೆ ಮಾತ್ರ ಲಾಯಕ್ಕು ಎಂಬುವ ಪದವನ್ನು ಬಳಸಿ ಅಲ್ಲಿ ಮಕ್ಕಳಿಗೆ ಅಸಹ್ಯ ರೀತಿಯಿಂದ ವರ್ತನೆ ಮಾಡಿರ್ತಕ್ಕಂಥ ಘಟನೆಯ ವಿಡಿಯೋವನ್ನು ಸಹ ನಾವು ನಿಮಗೆ ತೋರಿಸ್ತೀವಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಇವತ್ತು ಸಮಾಜ ಬದಲಾವಣೆ ಆಗ್ಬೇಕು ಅಂತ ಹೇಳಿದ್ರೆ ಶಿಕ್ಷಣಕ್ಕೆ ಅತಿ ಹೆಚ್ಚಿನ ಸಮಯ ಕೊಡಬೇಕು ಅಂತ ಸರ್ಕಾರ ಹಲವಾರು ಆದೇಶಗಳನ್ನ ಪಾಲಿಸ್ತಾ ಇದೆ. ಆದ್ರೆ ಇಲ್ಲಿ ನಡೀತಕ್ಕಂಥದ್ದೇ ಬೇರೆ. ನೋಡಿ, ಆ ಹುಡುಗನ ಫೇಸ್ ಕಟ್ ಅಂತೂ ತೋರ್ಸಕ್ಕಾಗಲ್ಲ, ಯಾಕೆಂದ್ರೆ ಅವ್ರಿಗೂ ಸಹ ಒಂದು ಜೀವನ ಅಂತ ಇರುತ್ತಲ್ವಾ. ಅವರ ವಾಯ್ಸ್ ಮಾತ್ರ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಬಟ್ ಇಲ್ಲಿ ಶಿಕ್ಷಕರು ತಿಳ್ಕೋಬೇಕಾಗಿರ್ತಕ್ಕಂಥದ್ದು, ಈ ವಿಷ ಬೀಜ ಬಿತ್ತುವ ಕೆಲಸವನ್ನ ಬಿಡಿ. ಹಿಂದೆ ಇತ್ತು ಶಿಕ್ಷಕರಿಗೆ ಗು- ಗುರುವೇ ಕೈ ಮುಗಿದು ಒಳಗಡೆ ಬನ್ನಿ ಅಂತಂದು ಮೇಲ್ಗಡೆ ಒಂದು ಟ್ಯಾಗ್ ಲೈನ್ ಹಾಕ್ತಾ ಇದ್ರು, ಕೈ ಮುಗಿದು ಒಳಗಡೆ ಬನ್ನಿ ಅಂತ. ದೇಗುಲವಿದು ಕೈ ಮುಗಿದು ಒಳಗಡೆ ಬನ್ನಿ. ಆ ಒಂದು ಶಾಲೆಗೆ ಇರ್ತಕ್ಕಂಥ ರೆಸ್ಪೆಕ್ಟ್ ಅನ್ನ ಈಗಿನ ಶಿಕ್ಷಕರು ಕಡಿಮೆ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆ, ಅವಿಶ್ವಾಸ, ವಿಶ್ವಾಸ ಅಲ್ಲ, ಅವಿಶ್ವಾಸ ಮೂಡಿಸ್ತಾ ಇದ್ದಾರೆ. ಇಂಥ ಶಿಕ್ಷಕರಿಗೆ ಇಂತಹ ಶಿಕ್ಷಕರಿಗೆ ಏನ್ ಮಾಡ್ಬೇಕು ಅಂತ ನೀವೇ ಹೇಳಿ. ನಾಳೆ ನಾವು ಆ ಶಾಲೆಗೆ Dvg Voice ತಂಡ ಭೇಟಿ ಕೊಡುತ್ತೆ. ಆ ಯತಿರಾಜ್ ಶಂಕರ್ ಮೂರ್ತಿ ಅವರ ಮೇಲೆ ಎಫ್ ಐ ಆರ್ ಮಾಡಿಸ್ತೀವಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋವನ್ನ ಪ್ರತಿಯೊಬ್ರು ಕೇಳಿಸ್ಕೊಳ್ಳಿ. ನಮಸ್ಕಾರ.
ಯಾವ ಸರ್ ಏನಂತ?
ಇವರು ಅಂದ್ರೆ ಎಷ್ಟೆಷ್ಟು ಜನ ಜೊತೆಗೆ ಇರಬೇಡ್ರಲ್ಲ ಅಂದ್ರೆ.
ಏನಂತ? ಏನಂದ್ರೆ?
ಎಷ್ಟೆಷ್ಟು ಜನ ಜೊತೆಗೆ ಇರಬೇಡ್ರಿ ಅಂದ್ರೆ.
ಎಸ್ ಸಿ ಎಸ್ ಟಿ ಜನರಿಗೆ ಹ್ಞೂ.
ಇರಬೇಡ್ರಿ ಅಂದ್ರೆ. ಆಮೇಲೆ ಇನ್ನೊಬ್ಬ ಸರ್ ಎಷ್ಟೆಷ್ಟು ಜನ ಕೆರವಲಕ್ಕಲ್ಲ.
ಯಾವ ಸರ್ ಏನಂತ?
ಇವರು ಅಂದ್ರೆ ಎಷ್ಟೆಷ್ಟು ಜನ.
ಏನಂತ? ಯಾವ ಸರ್ ಏನಂತ?
ಇವರು ಅಂದ್ರೆ ಎಷ್ಟೆಷ್ಟು ಜನ ಜೊತೆಗೆ ಇರಬೇಡ್ರಲ್ಲ ಅಂದ್ರೆ.
ಏನಂತ? ಏನಂದ್ರೆ?
ಎಷ್ಟೆಷ್ಟು ಜನ ಜೊತೆಗೆ ಇರಬೇಡ್ರಿ ಅಂದ್ರೆ.
ಎಸ್ ಸಿ ಎಸ್ ಟಿ ಜನರಿಗೆ ಹ್ಞೂ.
ಇರಬೇಡ್ರಿ ಅಂದ್ರೆ. ಆಮೇಲೆ ಇನ್ನೊಬ್ಬ ಸರ್ ಎಷ್ಟೆಷ್ಟು ಜನ ಕೆರವಲಕ್ಕಲ್ಲ.
ಇನ್ನೊಬ್ಬ ಸರ್ ಯಾರು?
ಅವ್ರು ಬಂದಿಲ್ಲ.
ಯಾರು ಹೆಸರೇನು?
ಎತ್ರ ಸರ್.
ಯತಿರಾಜ್. ಏನಂತ ಅಂದ್ರೆ? ಯಾವಾಗ ಅಂದ್ರೆ?
ನೀ ಶನಿವಾರ.
ಶನಿವಾರ ದಿನ. ಎದ್ರ ಕಾಲಾಗ ಎದಕ್ಕೆ?
ನಾವು ಪರ್ಸ ಅವರೆಲ್ಲ ಜೊತೆಗೆ ಇರೋದಕ್ಕೆ ಹಂಗೆ ಮಾಡ್ತಾರೆ ಬಣ.
ಹ್ಞೂ.
ಅಷ್ಟೆ.
ಏನಂತಂದ್ರು?
ಅದೇ ಎಸ್ ಟಿ ಎಸ್ ಟಿ ಜನ ಜೊತೆಗೆ ಇರಬೇಡ್ರಿಲೆ ಅಂತ ನಮ್ಮ ನಮ್ಮ ಫ್ರೆಂಡ್ಸಿಗೆ ಅಂದ್ರೆ.
ಹ್ಞೂ.
ನಾ ಪರ್ಸನ್ ಜೊತೆಗೆ ಇರೋದಕ್ಕೆ ಹಂಗಂದ್ರು.
ಹ್ಞೂ, ಎಲ್ಲಿ ಶಾಲೆಗೆ ಅಂದ್ರೆ ಏನು ಸಪ್ರೇಟಾಗಿ ಅಂದ್ರೆ?
ಶಾಲ್ಯಾಗ ನಾವು ಪರ್ಸನ್ ಶಾಲ್ಯಾಗ ಕಳಿಸಿ ಆಫೀಸ್ ರೂಮ್ನಾಗ.
ಹ್ಞೂ. ಹೌದಾ? ಯಾವಾಗ ಅಂದ್ರೆ? ಶನಿವಾರ.
ಶನಿವಾರ.
ಈತ ಯತಿ ಶಂಕರಮೂರ್ತಿ ಸರ್, ಯತಿರಾಜ್ ಸರ್.
ಇವರು ಎಸ್ ಟಿ ಎಸ್ ಟಿ ಜನತೆ ಈಚೆಗೆ ಇರಬೇಡ್ರಿ ಅಷ್ಟೇ ಅಂದಿದ್ದು.
ಹ್ಞೂ.
ಯತಿರಾಜ್ ಸರ್ ಇವರು ಎಸ್ ಟಿ ಎಸ್ ಟಿ ಜನ ಕೆರಲೇಕ ಲಾಯಕಲ್ಲ ಅವ್ರ ಜೊತೆ ಫಸ್ಟ್ ಬಿಡ್ರಿ ಅಂದ್ರು ಅಷ್ಟೆ.
ಹ್ಞೂ ಹ್ಞೂ ಹ್ಞೂ.
ಬಂದಾರ ಅವ್ರ ಮಿಸ್.
ಮತ್ತು ನನ್ನ ಮ್ಯಾಗ ಬರು.